ಕೇವಲ ರಾಜಕಾರಣ ಅಷ್ಟೇ, ಜನಸಾಮಾನ್ಯರ ಬಗ್ಗೆ ಕಳಕಳಿ ಆಗ್ಲಿ, ಬಡವರ ಬಗ್ಗೆ ಕಳಕಳಿ ಆಗ್ಲಿ ಇಲ್ಲ ಅನ್ನೋದು ಸ್ಪಷ್ಟ ಮಾಡಿದ್ದಾರಲ್ಲ.
ಅವ್ರಿಗೇನಪ್ಪ ಇನ್ನಿದೆ? ಸೋನಿಯಾ ಅವ್ರ ಗಾಂಧಿ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಅವ್ರಿಗೇನು ಬೇಕಿಲ್ಲ, ಅವ್ರಿಗೆ ಬೇಕಾಗಿರೋದು ರಾಹುಲ್ ಗಾಂಧಿ ಒಂದ್ಸಾರಿ ಈ ದೇಶದ ಪ್ರಧಾನಿ ಆಗ್ಬೇಕು ಅಂತ.
ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಕೇಂದ್ರ ಸಚಿವ ವಿ ಸೋಮಣ್ಣ ಅವರೊಂದಿಗೆ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದ ಸಂಸದ ಡಾಕ್ಟರ್ ಕೆ ಸುಧಾಕರ್ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜಿಎಸ್ಟಿ ಕಡಿತದಿಂದ ಮಧ್ಯಮ ವರ್ಗ, ರೈತರು, ಮಹಿಳೆಯರು ಮತ್ತು ಬಡವರಿಗೆ ಅನುಕೂಲವಾಗಲಿದೆ. ಬಡವರು ಬಳಕೆ ಮಾಡುವ ವಸ್ತುಗಳ ಮೇಲೆ ಸುಂಕ ಕಡಿಮೆ ಮಾಡಿದ್ರೆ ರಾಜ್ಯ ಸರ್ಕಾರಗಳು ಸ್ವಾಗತ ಮಾಡಬೇಕಿತ್ತು. ಆದರೆ ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆದಾಯ ಕಡಿಮೆಯಾಗಲಿದೆ ಎಂದು ಬೊಬ್ಬೆ ಇಡುತ್ತಿದ್ದಾರೆ. ಇದು ವಿಪರ್ಯಾಸ ಎಂದರು. ರಾಜ್ಯ ಕಾಂಗ್ರೆಸ್ನವರಿಗೆ ಆದಾಯ ಮುಖ್ಯವಾ, ಜನರ ಹಿತ ಮುಖ್ಯವಾ? ಕೃಷ್ಣ ಬೈರೇಗೌಡರು ಬೇಸಿಕ್ ಸೆನ್ಸ್ ಇಲ್ಲದೆ ಮಾತನಾಡುತ್ತಿದ್ದಾರೆ. ವಹಿವಾಟು ಹೆಚ್ಚಾದರೆ ಆದಾಯ ಹೆಚ್ಚಾಗಲಿದೆ. ಸರಿಯಾಗಿ ತಿಳಿದುಕೊಂಡು ಮುಖ್ಯಮಂತ್ರಿಗಳಿಗೆ ಸಲಹೆ ನೀಡುವಂತೆ ಸಚಿವ ಕೃಷ್ಣ ಬೈರೇಗೌಡರಿಗೆ ಸುಧಾಕರ್ ಸಲಹೆ ನೀಡಿದರು. ಇಂದು ದೇಶದ ಆರ್ಥಿಕ ಸ್ಥಿತಿ 4ನೇ ಸ್ಥಾನದಲ್ಲಿದ್ದು ಇಷ್ಟರಲ್ಲಿ 3ನೇ ಸ್ಥಾನಕ್ಕೆ ಬರಲಿದೆ. ಮೊಸರಲ್ಲೂ ಕಲ್ಲು ಹುಡುಕುವ ಕೆಲಸವನ್ನ ರಾಜ್ಯ ಸರ್ಕಾರದ ಸಚಿವರು ಮಾಡ್ತಿದ್ದಾರೆ. ವಿರೋಧ ಮಾಡುವುದೇ ಬಳುವಳಿಯಾಗಿ ಇವರು ಪಡೆದಿದ್ದಾರೆ ಎಂದು ಲೇವಡಿ ಮಾಡಿದ್ರು.
ನೋಡ್ರಿ, GST ಅತ್ಯಂತ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ರೈತರಿಗೆ 18% 28% 5% ತಂದ್ರೆ ಅನುಕೂಲ ಆಗಲ್ವಾ? ದಿನನಿತ್ಯ ಏನು ಅವ್ರು ಬಳಕೆ ಮಾಡುವಂಥ ವಸ್ತುಗಳ ಮೇಲೆ ಸುಂಕ ಕಡಿಮೆ ಮಾಡಿದರೆ, ತೆರಿಗೆ ಕಡಿಮೆ ಮಾಡಿದರೆ ಅದನ್ನ ಮೊದಲನೇದಾಗಿ ರಾಜ್ಯ ಸರ್ಕಾರಗಳು ಸ್ವಾಗತ ಮಾಡಬೇಕಾಗಿತ್ತು. ಅದನ್ನ ಬಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ಆದಾಯ ಕಡಿಮೆ ಆಗುತ್ತೆ ಅಂತಂದ್ರೆ ಇವರು ಆದಾಯದ ಕಡೆ ನೋಡ್ತಾ ಇದ್ದಾರ, ಜನಸಾಮಾನ್ಯರ ಬದುಕನ್ನ ಕಟ್ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇದು ಮಾಡೋದ್ರಿಂದ ಮಾನ್ಯ ಪ್ರಧಾನಮಂತ್ರಿಗಳು, ಸೋಮಣ್ಣವರು, ನಮ್ಮ ಹಿರಿಯ ಸಚಿವರು, ನಮ್ಮ ನಾಯಕರು ಹೇಳ್ದಂಗೆ ವಹಿವಾಟು ಹೆಚ್ಚಾಗ್ತದೆ. ಅವ್ರಿಗೆ ಕೃಷ್ಣ ಬೈರೇಗೌಡರ ಒಂದು ಮಾಧ್ಯಮಗೋಷ್ಠಿ ನಾನು ನೋಡಿದ್ದೀನಿ, ಬೇಸಿಕ್ ಎಕನಾಮಿಕ್ ಸೆನ್ಸ್ ಇಲ್ದಿರ ಮಾತಾಡ್ತಾ ಇದ್ದಾರೆ. ಯಾವಾಗ ತೆರಿಗೆ ಕಡಿಮೆ ಆಗ್ತದೆ, ಉದಾಹರಣೆಗೆ 10 ಲಕ್ಷ ಇರುವಂಥ ಕಾರು 1 ಲಕ್ಷ ಕಡಿಮೆ ಆದಾಗ ಮುಂದಿನ ವರ್ಷ ತಗೊಳ್ಬೇಕು ಅಂತ ಇರೋರು ಈಗಲೇ ತಗೊಳ್ತಾರೆ, ದೀಪಾವಳಿ ಒಳಗಡೆನೆ ತಗೊಳ್ತಾರೆ. ವಹಿವಾಟು ಹೆಚ್ಚಾಗ್ತದೆ, ಆದಾಯ ಹೆಚ್ಚಾಗ್ತದೆ. ಸ್ವಲ್ಪ ಸೋಮಣ್ಣವ್ರು ಹೇಳ್ದಂಗೆ ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ನೀವು ಮಾರ್ಗದರ್ಶನ ಬೇರೆ ಮಾಡ್ತಾ ಇದ್ರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರಿಯಾಗಿ ಮಾಡಿ.
ಅಲ್ಲಿ ಯಾರು ದಡ್ರು ಕೂತಿಲ್ಲ ಮೇಲೆ, ನಿಮಗಿನ್ನ 10 ಪಟ್ಟು ಬುದ್ಧಿವಂತರಲ್ಲಿ ಕೂತ್ಕೊಂಡು ಇವತ್ತು ಎಲ್ಲಿ 15, 14ನೇ ಸ್ಥಾನದಲ್ಲಿದ್ದಂಥ ಆರ್ಥಿಕ ವ್ಯವಸ್ಥೆ 4ನೇ ಸ್ಥಾನಕ್ಕೆ ತಂದಿದ್ದಾರೆ, 3ನೇ ಸ್ಥಾನಕ್ಕೆ ತರ್ತಾರೆ ಈಗ ಇಷ್ಟರಲ್ಲಿ. ಅಂಥವರಲ್ಲಿ ಕೂತ್ಕೊಂಡು ಇಂಥ ತೀರ್ಮಾನಗಳು ತಗೊಂಡಿರುವಂಥದ್ದು ಬಡವರ ಏಳಿಗೆಗೆ, ಈ ದೇಶದ ಅಭಿವೃದ್ಧಿಗೋಸ್ಕರ ಮಾಡಿದ್ದಾರೆ. ನೀವು ಎಲ್ಲದರಲ್ಲೂ ಕೂಡ ಮೊಸರಲ್ಲೂ ಕಲ್ಲು ಹುಡುಕ್ತೀರಿ, ಪ್ರತಿಯೊಂದು ಅವರ ನಿರ್ಧಾರದಲ್ಲಿ, ನಮ್ಮ ಸರ್ಕಾರದ ನಿರ್ಧಾರದಲ್ಲಿ ಅದನ್ನ ನೀವು ವಿರೋಧ ಮಾಡೋದೇ ನಿಮಗೆ ಬಳುವಳಿಯಾಗಿದೆ.
ಎಸ್,
ಜನಸಾಮಾನ್ಯರು ಬಡವರ ಬಗ್ಗೆ ಕಳಕಳಿ ಇಲ್ಲ ಅನ್ನೋದನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಸ್ಪಷ್ಟ ಮಾಡಿದ್ದಾರೆ. ಜಿಎಸ್ಟಿ ಕಡಿಮೆ ಮಾಡಿದಾಗ ಅವರು ಸ್ವಾಗತ ಮಾಡಬೇಕಿತ್ತು, ಅದು ವಿರೋಧ ಮಾಡುವ ಮೂಲಕ ಬಡವರ ವಿರೋಧವಾಗಿದ್ದಾರೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಕೇವಲ ರಾಜಕಾರಣ ಅಷ್ಟೇ, ಅವ್ರಿಗೇನು ಜನಸಾಮಾನ್ಯರ ಬಗ್ಗೆ ಕಳಕಳಿ ಆಗ್ಲಿ, ಬಡವರ ಬಗ್ಗೆ ಕಳಕಳಿ ಆಗ್ಲಿ ಇಲ್ಲ ಅನ್ನೋದು ಸ್ಪಷ್ಟ ಮಾಡಿದ್ದಾರಲ್ಲ.
ಏನಪ್ಪ ಇನ್ನಿದೆ
GST ತೆರಿಗೆ ಕಡಿಮೆ ಮಾಡಿದಾಗ ಅವ್ರು ಸ್ವಾಗತ ಮಾಡಬೇಕಾಗಿತ್ತು, ಅದನ್ನು ವಿರೋಧ ಮಾಡಿದ್ರೆ they're against poor people, ಬಡವರ ವಿರುದ್ಧ ಇದ್ದಾರೆ ಅಂತೇಳಿ ಅವ್ರು ತೋರಿಸ್ಕೊಟ್ಟಿದ್ದಾರೆ.
ಮಾಡ್ಬೇಕು. S.
ಇನ್ನು ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ಮಾತನಾಡಿ, ಸೋನಿಯಾ ಗಾಂಧಿ ಅವರಿಗೆ ಧರ್ಮಸ್ಥಳದ ಬಗ್ಗೆ ಏನು ಗೊತ್ತಿದೆ ಪಾಪ, ಅವರನ್ನ ಯಾಕೆ ಕರೆ ತರ್ತೀರಿ? ಆ ಹೆಣ್ಣು ಮಕ್ಕಳಿಗೆ ಯಾರೋ ಹೇಳಿಕೊಟ್ಟು ಪತ್ರ ಬರೆಸಿರ್ತಾರೆ. ಸೋನಿಯಾ ಗಾಂಧಿ ಅವರಿಗೆ ಒಂದೇ ಆಸೆ, ನನ್ನ ಮಗ ಒಂದು ಬಾರಿ ದೇಶದ ಪ್ರಧಾನಿಯಾಗಬೇಕು ಅನ್ನೋದು. ಅಷ್ಟು ಬಿಟ್ರೆ ಧರ್ಮಸ್ಥಳನೂ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಇನ್ನು DK ಶಿವಕುಮಾರೂ ಗೊತ್ತಿಲ್ಲ, ಹೆಬ್ಬಾಳ್ಕರೂ ಗೊತ್ತಿಲ್ಲ. ಆಯಮ್ಮ ಏನೇ ಇರಬಹುದು, ಯಾವುದೇ ದೇಶದಲ್ಲಿ ಇರಬಹುದು, ಅವರ ಬಗ್ಗೆ ನನಗೆ ಅಪಾರ ಗೌರವವಿದೆ ಎಂದು ಸೋಮಣ್ಣ ಹೇಳಿದ್ರ. ಸಿದ್ದರಾಮಯ್ಯ ಅವರ ಟೀಮ್ ಏನೋ ಮಾಡಿಸಿರಬಹುದು, ಕಾಂಗ್ರೆಸ್ನವರೇ ಮಾಡ್ತಾರೆ ಈ ಕುತಂತ್ರಗಳನ್ನ. ಸಿದ್ದರಾಮಯ್ಯ ಯಾರನ್ನೂ ಮೆಚ್ಚಿಸಲು ದಸರಾ ಕಾರ್ಯಕ್ರಮ ಉದ್ಘಾಟನೆಗೆ ಆ ಲೇಖಕಿಯವರನ್ನ ಆಹ್ವಾನಿಸಿದ್ದಾರೆ. ಚಾಮುಂಡಿ ತಾಯಿ ಮನಸ್ಸು ಗೆಲ್ಲಲು ಮಾಡಬೇಕಾದ ಕೆಲಸ ಮಾಡಬೇಕು, ಸಂಪ್ರದಾಯಗಳು ಮುನ್ನಡೆಸಬೇಕು. ಆದರೆ ಸಿದ್ದರಾಮಯ್ಯ ಅವರು ಯಾರನ್ನೂ ಮೆಚ್ಚಿಸಲು ಈ ರೀತಿ ವರ್ತಿಸುತ್ತಿದ್ದಾರೆ. ಚಾಮುಂಡಿ ತಾಯಿ ಮುನಿದ್ರೆ ರಾಜ್ಯವೇ ಸಂಕಷ್ಟಕ್ಕೆ ಸಿಲುಕಲಿದೆ. ಹಾಗಾಗಿ ಮೊನ್ನೆ ಮೈಸೂರಿಗೆ ಹೋಗಿದ್ದಾಗ ನಾನು ಬೇಡಿಕೊಂಡು ಬಂದಿರುವುದಾಗಿ ಕೇಂದ್ರ ಸಚಿವರು ಹೇಳಿದ್ರು. ಇನ್ನು ಮೋದಿಯವರ 11 ವರ್ಷದ ಅಧಿಕಾರದಲ್ಲಿ 100 ವರ್ಷದ ಸಾಧನೆ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ್ ಮಾಡಿ ಕೆಲವೇ ನಿಮಿಷಗಳಲ್ಲಿ ಇಡೀ ವಿಶ್ವಕ್ಕೆ ಭಾರತ ಏನು ಅಂತ ತೋರಿಸಿದ್ದಾರೆ. ಮೋದಿಯವರು ಮಾಡುವ ಕೆಲಸಗಳಿಗೆ ನಾವೆಲ್ಲ ಮೆಟ್ಟಿಲಾಗೋಣ ಎಂದರು. ಬೈರೇಗೌಡರು ನಾನು ಸೇರಿ ಕೆಲಸ ಮಾಡಿದ್ದೇವೆ. ಅವರ ಮಗ ಕೃಷ್ಣ ಬೈರೇಗೌಡ ತುಂಬಾ ಬುದ್ಧಿವಂತರಾಗಿದ್ರು. ಅವರಿಗೆ ಏನಾಗಿದೆಯೋ ಗೊತ್ತಿಲ್ಲ, ಇತ್ತೀಚೆಗೆ ಸ್ವಲ್ಪ ವಿಚಿತ್ರವಾಗಿ ಆಡುತ್ತಿದ್ದಾರೆ. ಅವರು ಸ್ವಲ್ಪ ದೇಶ ಸುತ್ತಬೇಕು, ಜನ ಏನಾಗಿದ್ದಾರೆ ಅನ್ನೋದನ್ನ ಕೇಳೋ ಸಚಿವರಿಲ್ಲ. ಮೋದಿಯವರ ಕೊಡುಗೆ ವಿಶ್ವದ ಭೂಪಟದಲ್ಲಿ ದಾಖಲಾಗಿದೆ. ಎಲ್ಲಾ ವರ್ಗದವರಿಗೂ ಬದುಕಲು ಜಿಎಸ್ಟಿ ಕಡಿತದ ಮೂಲಕ ತೋರಿಸಿದ್ದಾರೆ ಎಂದು ಸೋಮಣ್ಣ ಹೇಳಿದ್ರು. ಇನ್ನು ದೇಶದ ಅಭಿವೃದ್ಧಿಗೆ ಮೋದಿಯವರ ಕೊಡುಗೆ ಅವಿಸ್ಮರಣೀಯ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರ ಕೊಡುಗೆಯೂ ಅಪಾರ. ಈಶಾ ಇಲ್ಲಿಗೆ ತಂದಿರುವ ಸುಧಾಕರ್ ಅವರ ಕೆಲಸ ವರ್ಣಿಸಲ ಸಾಧ್ಯ. ಬದುಕೋದೇ ಕಷ್ಟವಾಗಿರೋ ಜನರಿಗೆ ದಾರಿ ತೋರುವ ಕೆಲಸವನ್ನ ಸುಧಾಕರ್ ಮಾಡಿದ್ದಾರೆ. ರಾಜಕಾರಣಿಗೆ ಇಚ್ಛಾಶಕ್ತಿ ಇರಬೇಕು, ಅಂತಹ ಇಚ್ಛಾಶಕ್ತಿ ಸುಧಾಕರ್ ಅವರಿಗಿದೆ. ಹಾಗಾಗಿಯೇ ಚಿಕ್ಕಬಳ್ಳಾಪುರವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಪ್ರಯತ್ನ ಮಾಡಿದ್ದಾರೆ. ಸುಧಾಕರ್ ಮಾಡಿದ ಕೆಲಸ ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿರಲಿದೆ ಎಂದು ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದರು.
ಹೋಗ್ತಾ ಇಲ್ಲ. ಜನ ಏನಾಗಿದ್ದೀರ ಅಂತ ಕೇಳೋರು ಗೊತ್ತಿಲ್ಲ. GST ಅಂದರೆ ಅವ್ರಿಗೆ ಎಷ್ಟಿದೆಯೋ ಗೊತ್ತಿಲ್ಲ. ಹೇಳಬೇಕು ಅಂತ ಹೇಳೋದಲ್ಲ, ದೇಶಕ್ಕೆ ಮೋದಿಯವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ವಿಶ್ವದ ಭೂಪಟದಲ್ಲಿ 15ನೇ ತಾರೀಕು ಲೋಕ ದೇಶನ ಉದ್ದೇಶಿಸಿ ಮಾತನಾಡುವಾಗ ಒಂದು ಮಾತು ಹೇಳ್ತಾರೆ, ಮುಂದಿನ ದಸರಾ ಮತ್ತು ದೀಪಾವಳಿಗೆ ಒಂದು ದೊಡ್ಡ ಕೊಡುಗೆ ಕೊಡ್ತೀವಿ ಅಂತ. ಆ ಕೊಡುಗೆ ಕೊಟ್ಟಿದ್ದಾರೆ. ಅದರಿಂದ ಜನಸಾಮಾನ್ಯರಿಗೆ, ಬಡವರಿಗೆ, ಧ್ವನಿ ಇಲ್ದವರಿಗೆ, ಎಲ್ಲ ವರ್ಗದವರಿಗೂ ಕೂಡ ಬದುಕೋದಕ್ಕೆ 100 ರೂಪಾಯಿ ಇದ್ದರೆ 3 ಜನ ಊಟ ಮಾಡ್ಬೋದು ಅನ್ನೋದಕ್ಕೆ ಇವರು ಏನು ಮೋದಿಯವ್ರು ಮಾಡಿರ್ತಕ್ಕಂಥ GST ಇದೆಯಲ್ಲ, ಇದು ನಮ್ಗೆ ಗೊತ್ತಾಯ್ತದೆ. ಪಾಪ ಅವರು ಚಿನ್ನ ಸ್ಪೂನಲ್ಲಿ ಊಟ ಮಾಡೋರಿಗೆ ಎಲ್ಲಿಂದ ಗೊತ್ತಾಗಬೇಕು? ಅವ್ರಿಗೆ ಎಲ್ಲಿಂದ ಗೊತ್ತಾಗಬೇಕು? ಅವ್ರಿಗೆ ಗೊತ್ತಾಗಬೇಕಾದ್ರೆ ಏನಿದ್ರು ಅವರೆಲ್ಲ ಒಂದು ಕಡೆ ಜನಗಳ ಜೊತೆಲಿ ಹೋಗ್ಬೇಕಾಯ್ತದೆ, ಪುಸ್ತಕ ಓದಬೇಕಾಯ್ತದೆ, ಅರ್ಥ ಮಾಡ್ಕೋಬೇಕು. ದೇಶಕ್ಕೆ, ದೇಶದ ವ್ಯವಸ್ಥೆಗೆ ಅಭಿವೃದ್ಧಿಯ ಸಂಕೇತವಾಗಿ ಮೋದಿಯವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅವಿಸ್ಮರಣೀಯ ಇದೆ. ಇಡೀ ವಿಶ್ವನೇ ಇದನ್ನು ಮೆಚ್ಚೋದಾಗಿದೆ. ಅದು ಒಂದು ಕಡೆ ಆದರೆ, ನೀಶಾ ಫೌಂಡೇಶನ್ ಇಲ್ಲಿ ತಂದು ಸುಧಾಕರ್ ಮಾಡಿರ್ತಕ್ಕಂಥ ಈ ಕೆಲಸ ಇದೆಯಲ್ಲ, ನಾನು ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ತೀನಿ. ಅವರು ಸೋನಿಯಾ ಗಾಂಧಿ ಅವ್ರಿಗೆ ಧರ್ಮಸ್ಥಳದ ಬಗ್ಗೆ ಏನು ಗೊತ್ತಿದೆ ರೀ ಪಾಪ, ಅವ್ರಿಗೆ ಯಾಕ್ರಿ ತಗೊಂಡು ಬಂದು ಹೇಳ್ತೀರಾ? ಆ ಅಮ್ಮ ಏನೇ ಇರ್ಬೋದು, ಅವ್ರು ಯಾವುದೋ ದೇಶದಲ್ಲಿ ಇರ್ಬೋದು, ಅವ್ರ ಪಾಡ್ಗೆ ಅವ್ರು ಏನೋ ಮಾಡ್ಕೊಂಡು ಹೋಯ್ತಾವ್ರು, ಅವ್ರು ಒಂದೇ ಅವ್ರ ತಲೆಯಲ್ಲಿರೋದು ನನ್ನ ಮಗ ಒಂದು ಸಾರಿ ರಾಷ್ಟ್ರದ ಪ್ರಧಾನಿ ಆಗಬೇಕು ಅಂತ. ಅಷ್ಟು ಬಿಟ್ಟರೆ ಸೋನಿಯಾ ಗಾಂಧಿಗೆ ಧರ್ಮಸ್ಥಳನೂ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. DK Shivakumar ಸಚಿವ ಹೆಬ್ಬಾಳ್ಕರ್, ಯಾವ ಹೆಬ್ಬಾಳ್ಕರ್ ಯಾವ ಶಿವಕುಮಾರ್ ಅನ್ನೋ ಮಟ್ಟದಲ್ಲಿದ್ದಾರೆ. ಹಂಗಿರುವಾಗ ಪಾಪ ಯಾಕೆ ಇವೆಲ್ಲ ತರ್ತಾರೆ? ಇವೆಲ್ಲ ತರಬಾರ್ದು. ಹೆಣ್ಮಕ್ಳಿಗೆ ಯಾರೋ ಹೇಳ್ಕೊಟ್ಟು ಮಾಡಿಸಿರ್ಬೋದು. ಸಿದ್ದರಾಮಯ್ಯನವರು ಮತ್ತು ಅವ್ರ ಟೀಮ್ ಮಸ್ತಕ್ಕಿದೆ, ಏನಾರು ಆಗಿರ್ಬೋದು. DK Shivakumar ಬುದ್ಧಿವಂತಿಕೆನ, ಅವರ ಪರ್ಫಾರ್ಮೆನ್ಸನ್ನು ಯಾರೋ ಬೇಜಾರು ಮಾಡಿಕೊಂಡಿರೋರು ಕಾಂಗ್ರೆಸ್ ಅವ್ರು ಮಾಡ್ತಾರೆ. ಇಂಥ ಕುತಂತ್ರ BJP ಅವ್ರಿಗೆ ಗೊತ್ತೇ ಇಲ್ರಿ ಇವೆಲ್ಲ. ಸೋನಿಯಾ ಗಾಂಧಿ ಅವ್ರಿಗೆ ಇವರು ಕೊಟ್ಟರೆ ಸೋನಿಯಾ ಗಾಂಧಿ ಹೇಳ್ಬೋದು ಪಾಪ, ಅವ್ರಿಗೆ ಹಿಂದಿನೂ ಬರಲ್ತು, ಇಂಗ್ಲೀಷು ಬರಲ್ತು, ಅವ್ರಿಗೆ ಗೊತ್ತಿರೋದು ಒಂದೇ ಒಂದು ಭಾಷೆ. ಒಳ್ಳೆಯವರು ಅವರು. ಸೋನಿಯಾ ಅವ್ರ ಗಾಂಧಿ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ರಾಷ್ಟ್ರಕ್ಕೆ ಅವ್ರಿಗೇನೂ ಬೇಕಿಲ್ಲ, ಅವ್ರಿಗೆ ಬೇಕಾಗಿರೋದು ರಾಹುಲ್ ಗಾಂಧಿ ಒಂದ್ಸಾರಿ ಈ ದೇಶದ ಪ್ರಧಾನಿ ಆಗಬೇಕು ಅಂತ. ಆ ತವಕದಲ್ಲಿ ಅವ್ರ ಪಾಪ ಜೀವನ ಸಾಕ್ತಾ ಇದ್ದಾರೆ.
News bureau, CTV news, Chikkaballapur.